ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಚಾತುರ್ಮಾಸದಲ್ಲಿ ಕೊಡುವ ಇನ್ನೂ ಕೆಲವು ದಾನಗಳು. ತುಳಸಿ ವೃಂದಾವನ ಹಾಗೂ ವಿಷ್ಣುಪಾದ ದಾನ. ಈ ರೀತಿಯ ವಿಷ್ಣು ಪಾದಗಳನ್ನು ತಂದು ತುಳಸಿ ವೃಂದಾವನದಲ್ಲಿ ಇಟ್ಟು ಅರಿಶಿಣ, ಕುಂಕುಮ, ಪುಷ್ಪ, ಗೆಜ್ಜೆ ವಸ್ತ್ರ ಇತ್ಯಾದಿಗಳಿಂದ ಪೂಜಿಸಿ ನೈವೇದ್ಯಕ್ಕೆ ಹಣ್ಣು, ಕಲ್ಲು ಸಕ್ಕರೆ, ನಿಮಗೆ ಯಾವುದು ಅನುಕೂಲವೋ ಅದನ್ನು ಇಟ್ಟು ಪೂಜೆ ಮಾಡಿ ಸಂಕಲ್ಪ ಮಾಡಿ ಪ್ರತಿ ದ್ವಾದಶಿಗೆ ಒಬ್ಬೊಬ್ಬ ಮುತ್ತೈದೆಗೆ ತುಳಸಿ ವೃಂದಾವನ ಹಾಗೂ ವಿಷ್ಣು ಪಾದವನ್ನು ದಾನ ಮಾಡಬೇಕು. ನಂತರ ಮುತ್ತೈದೆಗೆ ಅಕ್ಕಿ, ಅಡಿಕೆ ಎಲ್ಲವನ್ನು ಹಾಕಿ ಉಡಿ ತುಂಬಬೇಕು. ಅದರಂತೆ ಬ್ರಾಹ್ಮಣರಿಗೆ ದಾನ ಮಾಡುವುದಾದರೆ ತುಳಸಿ ವೃಂದಾವನದಲ್ಲಿ ವಿಷ್ಣು ಪಾದವನ್ನು ಇಟ್ಟು ಪೂಜೆ ಮಾಡಿ ತಾಂಬೂಲ ದಕ್ಷಿಣೆಯೊಂದಿಗೆ ಸಾಧ್ಯವಾದರೆ ಒಂದು ಹಣ್ಣನ್ನು ಇಟ್ಟು ಬ್ರಾಹ್ಮಣರಿಗೆ ದಾನ ಮಾಡಬಹುದು. ಇನ್ನೊಂದು ದಾನ ಅನ್ನಪೂರ್ಣ ವಿಗ್ರಹ ದಾನ. ಒಂದು ಹಿತ್ತಾಳೆ ಬಟ್ಟಲಲ್ಲಿ ಅಥವಾ ದೊನ್ನೆಯಲ್ಲಿ ಸ್ವಲ್ಪ ಅಕ್ಕಿ ಹಾಕಿ ಅದರಲ್ಲಿ ಅನ್ನಪೂರ್ಣ ಮೂರ್ತಿಯನ್ನು ಇಟ್ಟು ಅರಿಶಿಣ, ಕುಂಕುಮ, ಪುಷ್ಪ ಇತ್ಯಾದಿಗಳಿಂದ ಪೂಜಿಸಿ ಮುತ್ತೈದೆಯರಿಗೆ ದಾನ ಮಾಡಬೇಕು. ಅನ್ನಪೂರ್ಣ ವಿಗ್ರಹವನ್ನು ಬಟ್ಟಲಿನೊಂದಿಗೆ ದಾನ ಮಾಡಬೇಕು. ನಂತರ ಮುತ್ತೈದೆಯರಿಗೆ ಅಕ್ಕಿ, ಅಡಿಕೆ ಬೆಟ್ಟ, ಕಣ ಇತ್ಯಾದಿ ಹಾಕಿ ಉಡಿ ತುಂಬಬೇಕು. ಬೆಣ್ಣೆ ಡೊಗ್ಗಾಲ್ ಕೃಷ್ಣ ದಾನ. ಒಂದು ಹಿತ್ತಾಳೆ ಬಟ್ಟಲು ಅಥವಾ ದೊನ್ನೆಯಲ್ಲಿ ಸ್ವಲ್ಪ ಬೆಣ್ಣೆಯನ್ನು ಇಟ್ಟು ಅದರ ಮೇಲೆ ಒಂದು ಡೊಗ್ಗಾಲ್ ಕೃಷ್ಣನ ಮೂರ್ತಿಯನ್ನು ಈ ರೀತಿ ಇಟ್ಟು ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂ ಇತ್ಯಾದಿಗಳಿಂದ ಪೂಜಿಸಿ ಮುತ್ತೈದೆಯರಿಗೆ ದಾನ ಮಾಡಬೇಕು.
ಡೊಗ್ಗಾಲ್ ಕೃಷ್ಣನ ಮೂರ್ತಿಯು ಪಂಚಲೋಹದ್ದು ಅಥವಾ ಹಿತ್ತಾಳೆ ಅಥವಾ ಬೆಳ್ಳಿ, ನಿಮಗೆ ಯಾವುದು ಅನುಕೂಲವೋ ಆ ಮೂರ್ತಿಯನ್ನು ತಂದು ಪೂಜೆ ಮಾಡಿ. ಕಲ್ಲು ಸಕ್ಕರೆ, ಬೆಲ್ಲ, ಹಣ್ಣು ನಿಮಗೆ ಅನುಕೂಲವಾದದ್ದನ್ನು ನೈವೇದ್ಯ ಮಾಡಿ ಸಂಕಲ್ಪ ಮಾಡಿ ಮುತ್ತೈದೆಗೆ ದಾನವನ್ನು ಕೊಡಬೇಕು. ನಂತರ ಮುತ್ತೈದೆಗೆ ಅಕ್ಕಿ, ಅಡಿಕೆ, ದಕ್ಷಿಣೆ, ಕಣ ಇತ್ಯಾದಿ ಹಾಕಿ ಉಡಿ ತುಂಬಬೇಕು. ಈ ದಾನವನ್ನು ಬ್ರಾಹ್ಮಣರಿಗೆ ಕೊಡುವುದಾದರೆ ಬಟ್ಟಲು ಸಮೇತ ಡೊಗ್ಗಾಲ್ ಕೃಷ್ಣನನ್ನು ತಾಂಬೂಲ ದಕ್ಷಿಣೆಯೊಂದಿಗೆ ಬ್ರಾಹ್ಮಣರಿಗೆ ದಾನವನ್ನು ಕೊಡಬೇಕು. ಈ ರೀತಿ ಕೃಷ್ಣನ ದಾನವನ್ನು ಮಾಡುವುದರಿಂದ ವಂಶಾಭಿವೃದ್ಧಿಯಾಗಿ ಒಳ್ಳೆಯ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನೊಂದು ದಾನ ಲಕ್ಷ್ಮೀ ವಿಗ್ರಹದೊಂದಿಗೆ ಲಕ್ಷ್ಮೀ ಶೋಭಾನ ಪುಸ್ತಕ ದಾನ. ಲಕ್ಷ್ಮೀ ವಿಗ್ರಹ ಅನುಕೂಲವಾಗದಿದ್ದರೆ ಕೇವಲ ಲಕ್ಷ್ಮೀ ಶೋಭಾನ ಪುಸ್ತಕವನ್ನು ಸಹ ದಾನ ಮಾಡಬಹುದು. ದೇವರ ಮುಂದೆ ಲಕ್ಷ್ಮೀ ವಿಗ್ರಹ ಹಾಗೂ ಲಕ್ಷ್ಮೀ ಶೋಭಾನ ಪುಸ್ತಕವನ್ನು ಇಟ್ಟು ಪೂಜೆ ಮಾಡಿ ಸಂಕಲ್ಪ ಮಾಡಿ ಮುತ್ತೈದೆಗೆ ಅಕ್ಕಿ, ಅಡಿಕೆ, ಕಣ ಇತ್ಯಾದಿ ಹಾಕಿ ಉಡಿಯನ್ನು ತುಂಬಬೇಕು. ಲಕ್ಷ್ಮೀ ಶೋಭಾನ ಪುಸ್ತಕವನ್ನು ದಾನ ಮಾಡುವುದರಿಂದ ಸ್ತ್ರೀಯರಿಗೆ ದೀರ್ಘ ಸೌಮಾಂಗಲ್ಯತನ ಪ್ರಾಪ್ತಿಯಾಗುತ್ತದೆ.
ಇನ್ನೊಂದು ದಾನ ಮುತ್ತೈದೆಯರಿಗೆ ಮಂಗಳ ದ್ರವ್ಯಗಳ ದಾನ. ಚಾತುರ್ಮಾಸದಲ್ಲಿ ಮಂಗಳ ದ್ರವ್ಯಗಳ ದಾನ ಮಾಡುವುದು ಬಹಳ ಶ್ರೇಷ್ಠವಾಗಿದೆ. ನೋಡಿ, ಅರಿಶಿಣ, ಕುಂಕುಮ, ಹೂ, ಬಳೆ ಇವೆಲ್ಲ ಮಂಗಳ ದ್ರವ್ಯಗಳು. ಈ ಮಂಗಳ ದ್ರವ್ಯಗಳನ್ನು ಸಂಕಲ್ಪ ಮಾಡಿ ಮುತ್ತೈದೆಯರಿಗೆ ಕೊಟ್ಟು ಅಕ್ಕಿ, ಉಡಿ, ಕಣ ಎಲ್ಲವನ್ನು ಹಾಕಿ ಉಡಿ ತುಂಬಬೇಕು. ಇದರಿಂದ ದೀರ್ಘಕಾಲದ ಮುತ್ತೈದೆತನ ಪ್ರಾಪ್ತಿಯಾಗುತ್ತದೆ. ಚಾತುರ್ಮಾಸದ ನಿಯಮಗಳ ಕುರಿತು ಇನ್ನೂ ಅನೇಕ ವಿಷಯಗಳನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ನೋಡೋಣ.